R S S ನೋಂದಣಿ ಆಗಬಾರ್ದು ಅಂತ ಮೋಹನ್ ಭಾಗವತ್ ಕಡ್ಡಾಯ ಅಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ನೋಂದಣಿ ಕಡ್ಡಾಯ ಏನಲ್ಲ ಅಂತ.
ನೋಂದಣಿ ಆಗಿಲ್ರಿ.
ಅಲ್ಲ, ಕಡ್ಡಾಯ ಏನಲ್ಲ ಅದು ಅಂತ.
ಯಾಕೆ ಸರ್?
ಬಹಳ ಆತ್ಮೀಯರೇ ಸರ್.
ಸರ್, ಈಗ ದೆಹಲಿ ಭೇಟಿ ನಿಗದಿ ಸರ್, ದೆಹಲಿ ಭೇಟಿ ನಿಗದಿಯಾಗಿದೆ ಸರ್.
ಈಗ ಸರ್, ಜಿ ಜಿ ಟಿ ದೇವೇಗೌಡರನ್ನ ಕೋರ್ ಕಮಿಟಿಯಿಂದ ಕೈ ಬಿಟ್ಟಿದ್ದಾರೆ.
ಆ ಅವನ್ನೇ ಕೇಳಪ್ಪ.
ಜಿ ಟಿ ದೇವೇಗೌಡರನ್ನ ಕೋರ್ ಅಲ್ಲ ಅಲ್ಲ ನೀವೇನಾದ್ರು ಕರ್ಕೊತಾ ಇದ್ದೀರಾ ಅಂತ, ನಿಮ್ಗೆ ಬಹಳ ಆತ್ಮೀಯರಿದ್ದಾರೆ, ನಿಮ್ಮ ಪಾರ್ಟಿ ಏನಾದ್ರು ಕರ್ಕೊತಾ ಇದ್ದೀರಾ ಅಂತ.
ಆ ಆತ್ಮೀಯರು ಅಂತಂದ್ರೆ ನಾವು ಒಂದೇ ಕಾನ್ಸ್ಟಿಟ್ಯೂನ್ಸಿ ಅವರಲ್ಲ,
ಹಾ, ಅಲ್ಲ, ನಿಮ್ ಜೊತೆಗೆ
ಸರ್, ಈಗ
ಮೈ ಒಂದೇ ತಾಲೂಕ್ನವರು, ಒಂದೇ ಕಾನ್ಸ್ಟಿಟ್ಯೂನ್ಸಿಯವರು, ಅದರಿಂದ ಆತ್ಮೀಯತೆ ಇದೆ.
ಕರ್ಕೊತಾ ಇದ್ದೀರಾ ಸರ್? ಅಲ್ಲಲ್ಲ, ನಿಮ್ ಜೊತೆಗೆ ಕರ್ಕೊತಾ ಇದ್ದೀರಾ ಅಂತ, ಯಾಕೆ ಹಳೆ ಸ್ನೇಹ
ರಾಜಕಾರಣದಲ್ಲಿ ಇದೀವಲ್ಲ. ಆ
ಚರ್ಚೆಗಳು ನಡೀತಾ ಸರ್.
ಆ ಚರ್ಚೆ ಇದೆ ಅದಕ್ಕೆ.
ನಾವು ಯಾರನ್ನೂ ಕೂಡ ನಮ್ಮ ಪಕ್ಷಕ್ಕೆ ಬರ್ರಿ ಅಂತೂ ಕರೆಯೋದಿಲ್ಲ, ಬರ್ಬೇ ಬಂದ್ರೆ ಯಾಕೆ ಬಂದ್ರಿ ಅಂತಲೂ ಕರೆಯಲ್ಲ.
ಸರ್, ತಮ್ಮ ದೆಹಲಿ ಭೇಟಿ ಬಗ್ಗೆ ಮಾತನಾಡಿದ್ರಿ, ನಿಗದಿ ಆಗಿದೆ ಸರ್. ದೆಹಲಿ ಭೇಟಿ ನಿಗದಿ ಆಗಿದೆ ಸರ್.
ಸರ್, ಈಗ
ಹದಿನೈದಕ್ಕೆ ದೆಹಲಿಗೆ ಹೋಗ್ತೀನಿ ಅಂತ ಹೇಳಿದ್ರಿ, ಹದಿನೈದಕ್ಕೆ ದೆಹಲಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ,
ಹಾ
ದೆಹಲಿಗೆ ದೆಹಲಿಗೆ
ಅದು ದೆಹಲಿ ಭೇಟಿ ನಿಗದಿ ಆಗಿದೆಯಾ ಅಂತ?
ಸಿಬಲ್
ಕಪಿಲ್ ಸಿಬಲ್ ಅವರು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ನನ್ನನ್ನು ಕರೆದಿದ್ದಾರೆ,
ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಅವ್ರಿಗೆ ದೆಹಲಿಗೆ ಅದಕ್ಕೋಸ್ಕರ
ಹೋಗ್ತಾ ಇದ್ದೀನಿ.
ಹದಿನೈದನೇ ತಾರೀಕು
ಹದಿನೈದನೇ ತಾರೀಕು. ಕಪಿಲ್ ಸಿಬಲ್ ಮಾಜಿ ಕೇಂದ್ರ ಸಚಿವರು ಮತ್ತು ವಕೀಲರು.
ಹೈಕಮಾಂಡ್ ಏನಾದ್ರು ಹೈಕಮಾಂಡ್ ಏನಾದ್ರು ಭೇಟಿ ಮಾಡ್ತೀರಾ?
ಹಾಂ
ಹೈಕಮಾಂಡ್ ಏನಾದ್ರು ಸಹಜವಾಗಿ ಭೇಟಿ ಮಾಡ್ತೀರಾ?
ನೋಡ್ತೀನಿ, ನಾನು ಕೇಳ್ತೀನಿ. ಬಟ್ ನಾನು ಮೋಸ್ಟ್ಲಿ ಅವತ್ತೇ ಬಂದು ಅನ್ಕೊಂಡಿದ್ದೀನಿ ನಾನು ಹದಿನೈದನೇ ತಾರೀಕು.
ಅಲ್ಲ, ಸಂಪುಟ ಪುನರಚನೆ ಬಗ್ಗೆ ಮಾತಾಡ್ತಾ ಇದ್ರಲ್ಲ ಅದಕ್ಕೆ,
ಹಾಂ
ಸಂಪುಟ ಪುನರಚನೆ ಬಗ್ಗೆ ಮಾತಾಡ್ತಾ ಇದ್ರಲ್ಲ ಅದಕ್ಕೆ ಅದೆಲ್ಲ ಮಾತಾಡ್ಕೊಂಡ್ ಬರ್ತೀರಾ?
ಇಲ್ಲ, ರಾಹುಲ್ ರಾಹುಲ್ ಗಾಂಧಿ ಅವ್ರಿಗೆ ಟೈಮ್ ಕೇಳಿದ್ದೀನಿ, ಅವ್ರು ಕೊಟ್ಟರೆ ಮಾತಾಡ್ತೀನಿ ಹೋಗಿ. ಮೋಸ್ಟ್ ಲೈಕ್ಲಿ ನಾನು ಹದಿನೈದನೇ ತಾರೀಕು ಕೇಂದ್ರದ ಹೈಕಮಾಂಡಿಂದ ಟೈಮ್ ಸಿಕ್ ಕೇಳಿದಾಗ ಕೊಡಲಿಲ್ಲ ಅಂತಂದರೆ ವಾಪಸ್ ಬಂದ್ಬಿಡ್ತೀನಿ.
ಸರ್, ಈಗ ಹಳ್ಳಿಗಳಲ್ಲಿ ಮೈಕ್ರೋ ಫೈನಾನ್ಸ್ ಅವರು ಮತ್ತೆ ತಮ್ಮ ಕೆಲಸನ ಮುಂದುವರ್ಸಿದ್ದಾರೆ ಸರ್. ಕಾನೂನು ಎಷ್ಟೇ ತಂದ್ರು ಕೂಡ ಗ್ರಾಮೀಣ ಭಾಗದಲ್ಲಿ ಮನೆಗಳನ್ನ ಸೀಸ್ ಮಾಡೋಂತ ಕೆಲಸ ಮಾಡ್ತಿದ್ದಾರೆ ಸರ್. ಇನ್ನೂ ಅಧಿಕಾರಿಗಳು ಅವರನ್ನ ಕಂಟ್ರೋಲ್ಗೆ ತಗೊಳ್ಳೋ ಕೆಲಸ ಆಗಿಲ್ಲ ಸರ್.
ಯಾರು ಹೇಳಿದ್ರು?
ಸರ್, ನಂಜನಗೂಡಲ್ಲಿ ನಿನ್ನೆ ಒಂದು ಮನೆನ ಸೀಸ್ ಮಾಡಿದ್ದಾರೆ ಸರ್.
ಹಾಂ,
ನಂಜನಗೂಡಲ್ಲಿ ನಿನ್ನೆ ಒಂದು ಮನೆನ ಸೀಸ್ ಮಾಡಿದ್ದಾರೆ.
ಸೀಜ್
ಮಾಡಬೇಡಿ ಅಂತ ನಾವು ಎಲ್ಲೂ ಹೇಳಿಲ್ಲ.
ಮನೆ ಮೇಲೆ ಬರೀತಾರೆ ಸರ್ ಅವರು, ಅದರಿಂದ ಅವಮಾನ ಆಗುತ್ತೆ ಅಂತ
ಮನೆ ಮೇಲೆ ಬರಿತಾ ಇದ್ದಾರೆ ಸರ್.
ಕಾನೂನು ಕಾನೂನು ಬಾಹಿರವಾಗಿ ಮಾಡಬೇಡಿ ಅಂತ ಹೇಳಿರೋದು.
ಸರ್. ಬೋರ್ಡ್ ಮನೆ ಮುಂದೆ ಬರೀತಾರೆ
Okay, thank you.
ಮನೆ ಮುಂದೆ ಬೋರ್ಡ್ ಬರಿತಾ ಇದ್ದಾರೆ ಸರ್.
ಸರ್. Sir.